ಸರ್, ಅವರು ದೆಹಲಿಯ ಭೇಟಿ.
ದೆಹಲಿಯಲ್ಲಿ ಭಾಳ ಚೆನ್ನಾಗೆಲ್ಲ ಆಯಿತು. ಪಾಟೀಲ್ರವರು ಇರಿಗೇಷನ್ ಮಿನಿಸ್ಟರ್ನ ಭೇಟಿ ಮಾಡಿ ಅವರು ಮತ್ತೆ ಕೃಷ್ಣ ವಾಟರ್ದು ಅವಾರ್ಡ್ದು ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರನ ಕರಿತೀನಿ ಅಂತೇಳಿ ಒಪ್ಕೊಂಡಿದ್ದಾರೆ. ಯಾಕೆಂದರೆ ಎಲ್ಲೂ ಯಾವ ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಇಲ್ಲ ಅದ್ರ ವಿಚಾರದಲ್ಲಿ. ಅದು ಎರಡನೇದು, ಕೆಲವು ಅಪ್ರೈಸಲ್ ರಿಪೋರ್ಟು ಮೇಕೆದಾಟು ಬೇಕಾಗಿತ್ತು. ಕೋರ್ಟಲ್ಲಿ ಏನು ಬೇಕಾದ್ರೂ ಆಗಲಿ, ಅಲ್ಲಿ ಪರ್ಮಿಷನ್ ಕೊಡ್ತಾರೋ ಬಿಡ್ತಾರೋ, ನಿಮ್ದು ಏನು ಅಪ್ರೈಸಲ್ ರಿಪೋರ್ಟು ಪರಾರು ಕೊಡಿ, ವಿರುದ್ಧಾರು ಕೊಡಿ. ತಮ್ಮ ಅಪ್ರೈಸಲ್ ರಿಪೋರ್ಟು ಪೆಂಡಿಂಗ್ ಇದೆ, ಅದನ್ನು ಕೊಡಿ ಅಂತ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಫಾರೆಸ್ಟ್ ಮಿನಿಸ್ಟರ್ನ ಭೇಟಿ ಮಾಡಿದ್ದೆ, ಎನ್ವೈರ್ನ್ಮೆಂಟ್ ಫಾರೆಸ್ಟು. ಕಳಸಾ ಬಂಡೂರಿ ವಿಚಾರದಲ್ಲಿ ಅವರು ನಮ್ಮ ಜೋಶಿಯವರು ಮಾತಾಡಿದ್ರು. ಅವ್ರು ಹೇಳ್ತಾರೆ ರಾಜಿ ಮಾಡ್ತಾರೆ ಅಂತ, ಬಟ್ ನನಗೇನೋ ಅನುಮಾನ ಇದೆ. ಯಾಕೆಂದರೆ ಆ ಸ್ಟೇಟ್ ಅವ್ರದ್ದು ಅವ್ರದ್ದೇ ಪೊಲಿಟಿಕಲ್ ಇಂಟ್ರೆಸ್ಟ್ ಇರ್ಬೋದು.
ಮಂಜಣ್ಣ, ಲೋಗೋ ಇಟ್ಕೊಳ್ಳಿ.
ಬಟ್ ನಮ್ಮಲ್ಲಿ ಒಂದು ಟೆಕ್ನಿಕಲ್ ಇಶ್ಯೂಸ್ ಇದೆ. ನಮ್ಮಲ್ಲಿ ನಾವೊಂದು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಮಾಡಿರೋದು, ಅದನ್ನು ಸ್ಟಡಿ ಮಾಡ್ತಾಯಿದ್ದೀವಿ. ಅಕಸ್ಮಾತು ಆದರೆ ನಾವು ವಿಡ್ರಾ ಮಾಡಿಬಿಟ್ಟು ನಮ್ಮ ಭಾಗದ ಕೆಲಸನ ನಾವು ಮಾಡ್ತೀವಿ. ಅವ್ರು ನಮ್ಮ ಸ್ಟೇಟ್ಗೆ ಶೋಕಾಸ್ ನೋಟಿಸ್ ಕೊಟ್ಟರು ಸರಿ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಕೋರ್ಟ್ಗೆ ಹೋಗೋದು ಅವಶ್ಯಕತೆ ಇಲ್ಲ ಅಂತ ಕೆಲವರ ಅಭಿಪ್ರಾಯ ಇದೆ. ಬಟ್ ಲೀಗಲ್ ಎಕ್ಸ್ಪರ್ಟ್ಸ್ ಎಲ್ಲ ಒಪಿನಿಯನ್ ಕೇಳಿ we will take a stand ಅಂತ. ಯಾಕೆ ನಾಳೆ ಟೆಂಡರ್ ಎಲ್ಲ ಕರೆದು ಬಿಟ್ಟಿದ್ದೀವಿ, ಅದು ಕೂಡ ಕಳಸಾ ಬಂಡೂರಿ ವಿಚಾರ. ಬಟ್ ಭಾಳ ಯಶಸ್ವಿ ಆಯಿತು ನನ್ನ ಇರಿಗೇಷನ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತೆ. ಮೂರನೇದು ಎತ್ತಿನೊಳೆ ಪ್ರಾಜೆಕ್ಟ್ಗೆ ಅದಕ್ಕೆ ನಾವು ಫೈಲ್ ಮಾಡಿದ್ದು, ಆ ಫೈಲ್ ಮಾಡಿದ್ದು ಕೂಡ ಈಗ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಫ್ರೆಶ್ ಬಿಲ್ಡಪ್ ಮಾಡಬೇಕು. ಈ ಮಧ್ಯದಲ್ಲಿ ಕೆಲವು ಪ್ರಾಜೆಕ್ಟ್ಸ್ಗೆ ಅರ್ಜಿ ಹಾಕಿದ್ದೀನಿ, ಫಂಡ್ಸ್ಗೆ, ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸ್ಗೆ. ಈಗ ಪಾರ್ಲಿಮೆಂಟ್ ನಡಿಬೇಕಾದ್ರೆ ಒಂದು ಸತಿ ಹೋಗಿ ಎಲ್ಲ MPsನ್ನ ಕರೆದು ಆ ಸಂಬಂಧಪಟ್ಟಂತೆ MPsಗೆ ಮತ್ತು ಎಲ್ಲರಿಗೂ ನೀವೆಲ್ಲ ಒಟ್ಟಿಗೆ ಸೇರಿ ಸಹಾಯ ಮಾಡಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಎತ್ತಿನಹೊಳೆ ಯೋಜನೆ ವಿಚಾರವಾಗಿ ಲಕ್ಕೇನಹಳ್ಳಿಯಲ್ಲಿ ಡ್ಯಾಮ್ ಕಟ್ಟೋಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ ಸರ್.
ಅಪ್ಪ, ಎಲ್ಲೇ ಏನೇ ಕೆಲಸ ಮಾಡೋದು, ರೋಡ್ ಮಾಡು, ಡ್ಯಾಮ್ ಮಾಡು, ಎಲ್ಲ ಮಾಡು, ಎಲ್ಲ ವಿರೋಧ ಮಾಡ್ತಾರೆ. ಎಲ್ಲ ನೀರು ಬೇಕಲ್ಲ, ಎಲ್ಲರೂ ಒಂದು ಕಡೆ ಸ್ಟೋರೇಜ್ ಮಾಡಬೇಕಲ್ಲ, ಎಲ್ಲಿ ಸ್ಟೋರೇಜ್ ಮಾಡೋದು? ಮೊದಲು 20-15 ವರ್ಷದಿಂದ ಅಲ್ಲಿ ಗುರುತಾಗಿ, 10-15 ವರ್ಷದಿಂದ ಗುರುತಾಗಿತ್ತು. ಈಗ ಅಲ್ಲೂ ಸ್ವಲ್ಪ ತೊಗೊಳ್ಳೋದು ಅಂತ ಪಕ್ಕದಲ್ಲೂ ಕೂಡ ಲಕ್ಕೇನಹಳ್ಳಿ ಒಂದೇ ಅಲ್ಲ, ನಾವು ಕೊರಟಗೆರೆನೂ ಕೆಲವು ಭಾಗನ ತೊಗೋಬೇಕು ಅನ್ನೋದು. ಯಾಕೆಂದ್ರೆ ನೀರು ಹೆಂಗೆ ಹರಿತದೆ ಅಂತ ಹೇಳೋಕ್ಕಾಗಲ್ಲ. ಸೊ ಅದಕ್ಕೆ ನಾವು ಅಲ್ಲೂ ಕೂಡ ಕೆಲವು ಜಾಗಗಳು ಹೇಳಿದ್ದು, ನಾನು ಪರಮೇಶ್ವರ್ ಹತ್ರ ಟೆಕ್ನಿಕಲ್ ಟೀಮ್ ಅವ್ರನ್ನೆಲ್ಲ ಕುಂಡಿಸ್ಕೊಂಡು ಮಾತಾಡಿದ್ದೀನಿ. ಅಲ್ಲೂ ಕೆಲವು ಜಾಗ ತೊಗೊಳ್ಳೇಬೇಕು ಅಂತಂದರೆ ಬರೀ ನಾವು ದೊಡ್ಡಬಳ್ಳಾಪುರ ಜಮೀನು ಮಾತ್ರ ತೊಗೊಳ್ಳೋದು ಅಂತಲ್ಲ, ಕೊರಟಗೆರೆ ಜಮೀನು ತೊಗೊಳ್ಳೇಬೇಕಾಗ್ತದೆ. ಅದನ್ನು ನೆಕ್ಸ್ಟ್ ಕ್ಯಾಬಿನೆಟ್ಗೆ ನಾನು ಮೂವ್ ಮಾಡ್ತಾಯಿದ್ದೀನಿ.
ಸರ್, ಈಗ ದೆಹಲಿಯಲ್ಲಿ ರಾಜಕೀಯವಾಗಿ ಹೈಕಮಾಂಡ್ನ ಕೂಡ ಭೇಟಿ ಮಾಡಿದ್ರಿ, ರಾಜಕೀಯವಾಗಿ ಏನು ಚರ್ಚೆಗಳಾಗ್ಲಿಲ್ವಾ ಅಂತ?
ಸರ್, ಹೈಕಮಾಂಡ್ ಭೇಟಿ ಚರ್ಚೆಗಳ
ಈ ರಾಜಕೀಯ ಏನಾಗ್ತದೆ, ನಮ್ಮ ಕಾರ್ಯಕರ್ತರಿಗೆ ಕೆಲವು ಸ್ಥಾನಮಾನ ಕೊಡಬೇಕು, ಆ ವಿಚಾರ ಚರ್ಚೆ ಮಾಡಿದ್ದೀವಿ. ಎಲ್ಲ MLAಗಳು ಅವರವರ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ. ನಾನು ಫಸ್ಟು ನಮ್ಮ ಪಾರ್ಟಿ ಆರ್ಗನೈಸೇಷನಲ್ಲಿ ಕೆಲಸ ಮಾಡಿರೋರು, ತಾಲೂಕು ಲೆವೆಲಲ್ಲಿ ಮೆಂಬರ್ಗಳು, ಇನ್ನು ಉಳ್ಕೊಂಡಿದ್ದಂಥ ಚೇರ್ಮನ್ಗಳು, ಕೆಲವರು ಮಾತು ಕೊಟ್ಟಿದ್ದು ಎಲೆಕ್ಷನ್ ಟೈಮಲ್ಲಿ, ಅಂಥವೆಲ್ಲ ಫಿಲಪ್ ಮಾಡಬೇಕು ಅಂತ ಮಾತುಕತೆ ಫೈನಲೈಸ್ ಒಂದು ಸ್ಟೇಜ್ ಬಂದಿದೆ. ಆ ಪ್ರಪೋಸಲ್ಸ್ನ ಡೆಲ್ಲಿಲಿ ತಿರ್ಗಾ ಹೈಕಮಾಂಡ್ಗೆ ಇನ್ನೊಂದು ರೌಂಡ್ ಕಳಿಸ್ಬಿಟ್ಟು ಕ್ಲಿಯರ್ ಮಾಡ್ತಾರೆ.
ಸರ್, DK ಶಾಸಕರ ಬೆಂಬಲ ಮಾತ್ರ ಇದೆ ಅನ್ನುವಂಥ ಹೇಳಿಕೆಯನ್ನ ಸಿಎಂ ಉಲ್ಲೇಖ ಮಾಡಿದ್ದಾರೆ.
ಸರ್, ಈಗ CM ವರ್ಷ
ನೋಡಪ್ಪ, ನಾನೊಬ್ಬ ಪಕ್ಷದ ಅಧ್ಯಕ್ಷನಿದ್ದೀನಿ. ಪಾರ್ಟಿಯವರು ಏನು ಹೇಳಿದಾರೋ ಅನ್ನೋದನ್ನು ಈಗಾಗಲೇ ಮುಖ್ಯಮಂತ್ರಿಗಳೇ ಉಲ್ಲೇಖ ಮಾಡಿದ್ದಾರೆ.
ಸ್ವಲ್ಪ ಲೋಗೋ ಮೇಲೆ
ನಾನು ನಿನ್ನೆ TV ನೋಡಿದೆ, ನಿನ್ನೆ ಸ್ವಲ್ಪ ಬ್ಯುಸಿ ಇದ್ದೆ. ಈ ಲಿಸ್ಟೆಲ್ಲ ಸುಮಾರು ಒಂದು 7,000 ಅರ್ಜಿ ಇತ್ತು.
ಲೋ ಡ್ರಮ್ TV.
7,000 ಅರ್ಜಿಗೆ 350 ಅರ್ಜಿ ತರಬೇಕಾಯಿತು. ಆ ವಿಚಾರ ಸ್ವಲ್ಪ ನಾನು ಕೂತ್ಕೊಂಡು ನೋಡ್ತಾ ಇದ್ದೆ, ಸ್ವಲ್ಪ ಬ್ಯುಸಿ ಇದ್ದೆ, ಆದರೂ ನೋಡಿದೆ ನಾನು. ಅವ್ರು ಹೇಳಿ ಚೀಫ್ ಮಿನಿಸ್ಟ್ರು ಈಗಾಗಲೇ ಕೆಲವೆಲ್ಲ ಈಗ TV9 ಯಾವುದೋ ಒಂದು ರಿಪೋರ್ಟ್ಸಲ್ಲಿ ನೋಡಿದೆ ನಾನು. ಅವ್ರು ಏನು ಹೇಳಬೇಕು ಎಲ್ಲ ನಿಮ್ಮ ಪ್ರಶ್ನೆಗಳಿಗೆಲ್ಲ ಅವರೇ ಉತ್ತರ ಕೊಟ್ಟಿದ್ದಾರೆ.
ಅಲ್ಲ ಸರ್, ಅವರೇ
ಸರ್, ಮುಂದಿನ ಚುನಾವಣೆಯಲ್ಲೂ ಸಹ ನನ್ನ ನಾಯಕತ್ವದಲ್ಲಿ ಆಡಳಿತ.
ನಾನು ಅವರೇ ಉತ್ತರ ಕೊಟ್ಟಿದ್ದಾರೆ.
ಹಾಂ
ಅವ್ರು ಉತ್ತರ ಕೊಟ್ಟ ಮೇಲೆ ತಿರ್ಗಾ ನಾವು ಪದೇ ಪದೇ ಮಾತಾಡೋದು ನಮಗೂ ಸೂಕ್ತ ಅಲ್ಲ, ನೀವು ಕೇಳೋದು ನಿಮಗೂ ಸೂಕ್ತ ಅಲ್ಲ.
ಸರ್, ಅಲ್ಲ ಸರ್, ಈಗ ಪವರ್ ಶೇರಿಂಗು.
ಸರ್, ಕೊನೆ ಒಂದೇ ಪ್ರಶ್ನೆ ಸರ್, ತಾವು ಹೇಳಿದ್ರಿ I have no options ಅಂತ. ಈಗಲೂ ಅದೇ ಪರಿಸ್ಥಿತಿನಾ ಸರ್? ಈಗಲೂ ಅದೇ ಪರಿಸ್ಥಿತಿಯಲ್ಲಿ ಇದ್ದೀರಾ ಅಂತ ಹೈಕಮಾಂಡ್ ಭೇಟಿ ಮಾಡಿದ್ರಿ
ಹ್ಞೂ ಸರ್.
ಅಲ್ಲ ರೀ, ನಿಮ್ಗೆ ಯಾಕೆ ನಮ್ಮ ವಿಚಾರ ಅಷ್ಟು ಯಾಕೆ ತಾವು ಗಾಬರಿ ಮಾಡ್ಕೋತಾ ಇದ್ದೀರಾ?
ಮೊನ್ನೆ ಹೇಳಿದ್ರಿ.
ಗಾಬರಿ ನಮಗೇ ಇಲ್ಲ ಗಾಬರಿ. ಹಾಂ,
ಅಲ್ಲ, DKಶಿ ಅವರು ಸಿಎಂ ಆಗ್ಬೇಕಂತ ಹೇಳಿ ಬಹಳಷ್ಟು ಜನರು ಕೂಗಿದೆ ಸರ್.
ಅದು ಬಿಡಿ. ನಿಮ್ಮ ಕೆಲವರು ನಿಮ್ಮಲ್ಲೂ ಎಷ್ಟೋ ಜನ ನಿಮಗೂ ಏನೇನೋ ಆಸೆ ಇರ್ತದೆ. ನಾನು ಏನು ಇದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ, ಕಾಮೆಂಟ್ ಮಾಡೋಂಥ ಅವಶ್ಯಕತೆ ಇಲ್ಲ. ಮಾತಾಡೋರ ಹತ್ರನೇ ಎಲ್ಲರೂ ಯಾರು ಏನೇನು ಮಾತಾಡಿದ್ದಾರೆ ಅವರೇ ಉತ್ತರನೂ ಕೊಡ್ತಾ ಇದ್ದಾರೆ, ಅವರೇ ಪ್ರಶ್ನೆನೂ ಕೊಡ್ತಾ ಇದ್ದಾರೆ, ನೀವು ಪ್ರಶ್ನೆ ಹಾಕ್ತಾ ಇದ್ದೀರಿ, ಅವರೇ ಉತ್ತರ ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ನಾನು ಯಾವ ಉದ್ದಕ್ಕೂ ಉತ್ತರ ಕೊಡೋದಿಲ್ಲ.